ದಕ್ಷಿಣದ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ಮಹಾಕೂಟವನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದು ಇರುವುದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ. ಬಾದಾಮಿ ತಾಲೂಕಿನಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಪಟ್ಟದಕಲ್ಲಿನಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಒಂದು ಐತಿಹಾಸಿಕ ಊರು. ಸ್ನೇಹಿತರೆ, ಇಲ್ಲಿ ಬರೋಬ್ಬರಿ ಇಪ್ಪತ್ತರಿಂದ ಮೂವತ್ತು ದೇವಾಲಯಗಳನ್ನು ಒಂದೇ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಒಂದು ಪೌರಾಣಿಕ ಕಥೆಯ ಪ್ರಕಾರ ಆಗಮಹ ಮುನಿಗಳು ತಮ್ಮ ಜೀವಿತ ಅವಧಿಯಲ್ಲಿ ಒಂದು ಕೋಟಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕೆಂದು ತಮ್ಮ ಮನದಲ್ಲಿ ನಿಶ್ಚಯಿಸಿ ತಾವು ಹೋದ ಕಡೆಗಳಲ್ಲೆಲ್ಲ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು. ನಂತರ ಅವರು ಮಹಾಕೂಟಕ್ಕೆ ಬಂದ ಸಮಯದಲ್ಲಿ ಮಹಾಕೂಟ ಅರಣ್ಯವಾಗಿತ್ತು. ಇಲ್ಲಿ ಕೆಲವು ಶಿವಲಿಂಗವನ್ನು ಮಾಡಿದ ನಂತರ ಅವರಿಗೆ ಕೋಟಿಲಿಂಗ ಪೂರ್ತಿಯಾಗಬೇಕಾದರೆ ಒಂದು ಲಿಂಗ ಬಾಕಿಯಿತ್ತು. ಆ ಸಂದರ್ಭದಲ್ಲಿ ಅಗಸ್ತ್ಯ ಮುನಿಗಳು ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಿದರು. ಮಾಡಿ ಶಿವ ನನಗೆ ಈ ಸ್ಥಳದಲ್ಲಿ ಭೂಮಿಯಿಂದ ಉದ್ಭವನಾಗಿ ನನಗೆ ದರ್ಶನ ಕೊಡಬೇಕೆಂದು ಶಿವನನ್ನು ಪ್ರಾರ್ಥಿಸಿದಾಗ ಶಿವ ದರ್ಶನ ಕೊಟ್ಟು ಅಗಸ್ತ್ಯ ಮುನಿಗಳಿಗೆ ಕೋಟಿಲಿಂಗ ಆಗಿರುವುದು ಮಹಾಕೂಟದಲ್ಲಿ. ಅದಕ್ಕೆ ಮಹಾಕೂಟೇಶ್ವರ ಶಿವದೇವನೆಂದು ಈ ಸ್ಥಳದಲ್ಲಿ ಪ್ರಸಿದ್ಧವಾಗಿದೆ. ಈ ದೇವಾಲಯದಲ್ಲಿ ಇಂದಿಗೂ ಕೂಡ ಪೂಜೆ ನಡೆಯುವುದು. ಈ ದೇವಾಲಯದ ಪಕ್ಕದಲ್ಲಿ ಶಿವ ಮತ್ತು ವಿಷ್ಣು ಪುಷ್ಕರಣಿಗಳಿವೆ. ಈ ಪುಷ್ಕರಣಿಗಳಿಗೆ ಭೂಮಿಯ ಗರ್ಭದಿಂದ ನೀರು ಬುಗ್ಗೆಗಳಿವೆ. ಪ್ರತಿ ದಿವಸ ಎಷ್ಟು ನೀರು ಬರುವುದು ಅಷ್ಟು ನೀರು ಹೊರ ಹೋಗುವುದು. ಸಮ ಪ್ರಮಾಣದಲ್ಲಿ ಯಾವಾಗಲೂ ನೀರು ಇರುತ್ತದೆ. ಶಿವ ಪುಷ್ಕರಣಿಯ ಮಧ್ಯದಲ್ಲಿ ಚತುರ್ಮುಖ ಲಿಂಗ ಮತ್ತು ಉಳಿದ ಚಿಕ್ಕ ಪುಟ್ಟ ದೇವಾಲಯಗಳು ಇಲ್ಲಿವೆ. ಹಾಗೆ ಹುಣ್ಣಿಮೆ ದಿವಸ ಈ ಸ್ಥಳದಲ್ಲಿ ಜಾತ್ರೆ ನಡೆಯೇರುವುದು. ಮೊದಲನೇ ದಿವಸ ಹೂವಿನ ತೇರು, ಎರಡನೇ ದಿವಸ ಗಡ್ಡಿ ತೇರು ಜರುಗುವುದು. ಇಲ್ಲಿ ಅಂದಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸು ಮಾಡುತ್ತಿದ್ದರು. ಆ ಕಾರಣದಿಂದ ಇಲ್ಲಿ ಚಿಕ್ಕ ಚಿಕ್ಕ ಗರ್ಭಗುಡಿ ಥರ ಇರುವ ದೇವಸ್ಥಾನಗಳನ್ನು ನಿರ್ಮಿಸಿದ್ದಾರೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ನಿಮಗೆ ಈ ಮಹಾಕೂಟಕ್ಕೆ ಹೋದಾಗ ಹತ್ತರಿಂದ ಇಪ್ಪತ್ತು ಚಿಕ್ಕ ಚಿಕ್ಕ ಗರ್ಭಗುಡಿ ಥರ ಇರುವ ದೇವಾಲಯಗಳನ್ನು ನೀವು ಕಾಣಬಹುದು. ಜೊತೆಗೆ ಬೆಟ್ಟ, ಗುಡ್ಡ, ಅರಣ್ಯ ಇನ್ನು ಮುಂತಾದ ಪ್ರಕೃತಿ ಸೌಂದರ್ಯದ ಮಧ್ಯೆ ನಿರ್ಮಿಸಿರುವ ಒಂದು ಐತಿಹಾಸಿಕ ಪುರಾಣವುಳ್ಳ ಸ್ಥಳ ಸ್ನೇಹಿತರೆ ಇದು.
ಈ ದೇವಸ್ಥಾನದ ಹೊರಗೋಡೆಯಲ್ಲಿ ಅರ್ಧನಾರೇಶ್ವರ, ಮಹಿಷಾಸುರ ಮರ್ದಿನಿ, ಹರಿಹರೇಶ್ವರ, ಶಿವ, ವರಾಹ ಇನ್ನು ಮುಂತಾದ ಅನೇಕ ದೇವಾನುದೇವತೆಗಳ ವಿಗ್ರಹಗಳನ್ನು ಕೆತ್ತಿ ನಿರ್ಮಿಸಿದ್ದಾರೆ. ಬಹಳ ಅದ್ಭುತವಾಗಿದೆ ಸ್ನೇಹಿತರೆ ಈ ಸ್ಥಳ. ನೀವೇನಾದರೂ ಬಾದಾಮಿಗೆ ಹೋದಾಗ ಈ ಸ್ಥಳವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಜೊತೆಗೆ ಈ ಸ್ಥಳಕ್ಕೆ ಹೋಗಲು ಯಾವುದೇ ರೀತಿ ಬಸ್ಸಿನ ವ್ಯವಸ್ಥೆ ಇಲ್ಲ. ಆದರೆ ಬಾದಾಮಿ ಬನಶಂಕರಿ ದೇವಾಲಯದಿಂದ ಅಥವಾ ಬಾದಾಮಿ ನಗರದಿಂದ ಮತ್ತು ಪಟ್ಟದಕಲ್ಲಿನಿಂದ ಆಟೋಗಳು ಸಿಗುತ್ತವೆ ಸ್ನೇಹಿತರೆ. ಸ್ನೇಹಿತರೆ, ಮಹಾಕೂಟ ಎಂಬುದು ಒಂದು ಅಂದಿನ ಕಾಲದ ಹಳ್ಳಿ ಸ್ನೇಹಿತರೆ. ಇಲ್ಲಿ ಇಲ್ಲಿ ಜನರು ವಾಸ ಮಾಡುತ್ತಿದ್ದರು ಅಂದಿನ ಕಾಲದಲ್ಲಿ. ಏಕೆಂದರೆ ಎಲ್ಲೆಲ್ಲಿ ನೀರು ಹುಟ್ಟುತ್ತದೆ ಅಲ್ಲೆಲ್ಲ ಋಷಿಮುನಿಗಳೇ ಇರ್ಬೋದು, ದೇವಾನು ದೇವತೆಗಳೇ ಇರ್ಬೋದು, ಅವರು ಜಪ ತಪ ಎಲ್ಲ ಮಾಡುತ್ತಿದ್ದ ಸ್ಥಳಗಳು ಇವು. ಆ ಕಾರಣದಿಂದ ಇವೆಲ್ಲ ಒಂದು ಪವಿತ್ರವಾದ ಐತಿಹಾಸಿಕ ಉಳ್ಳ ಸ್ಥಳಗಳು. ನೀವೇನಾದರೂ ಹೋದಾಗ ಈ ಸ್ಥಳವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ನೋಡಿ, ಶಿವ ಇಲ್ಲಿ ಭೂಮಿಯಲ್ಲಿ ಉದ್ಭವ ಆಗಿರುವ ಕಾರಣದಿಂದ ಆ ಸ್ಥಳದಲ್ಲಿ ಶಿವನ ವಿಗ್ರಹವೂ ಸಹ ಇದೆ. ಜೊತೆಗೆ ಸ್ನೇಹಿತರೆ, ಈ ಕಲ್ಲಿನ ಕಂಬಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಅಂದಿನ ಕಾಲದ ಜನರ ಜೀವನ ಶೈಲಿ ಹೇಗಿತ್ತು ಅನ್ನೋದು ಸಹ ಕೆಲವು ವಿಗ್ರಹಗಳ ಮುಖಾಂತರ ಕೆತ್ತಿ ತೋರಿಸಿದ್ದಾರೆ. ಲವಕುಶನ ವಿಗ್ರಹವೂ ಸಹ ಕೆತ್ತಿ ತೋರಿಸಿದ್ದಾರೆ. ಈ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತದೆ ದಿನನಿತ್ಯ.
ಮುಳುಗ್ರಿ ಅಕ್ಕಾರ, ಮುಳುಗಿ ನೀರು ಹಾಕ್ರಿ.